ಮಡಿಕೇರಿಯ ವಾಂಡರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಏಪ್ರಿಲ್ 1ರಿಂದ ಮೇ 2ರವರೆಗೆ ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ 30ನೇ ವರ್ಷದ ಉಚಿತ ಬೇಸಿಗೆ ಶಿಬಿರ ಆಯೋಜಿಸಲಾಗಿದೆ ಎಂದು ಕ್ಲಬ್ನ ಸಂಯೋಜಕ ಬೊಪ್ಪಂಡ ಶ್ಯಾಮ್ ಪೂಣಚ್ಚ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವಂಗತ ಸಿವಿ ಶಂಕರ್ ಸ್ವಾಮಿ ಸ್ಮರಣಾರ್ಥ ಏರ್ಪಡಿಸಲಾಗಿರುವ ಉಚಿತ ಬೇಸಿಗೆ ಶಿಬಿರದಲ್ಲಿ 6 ವರ್ಷದಿಂದ 16 ವರ್ಷದ ಮಕ್ಕಳು ಪಾಲ್ಗೊಳ್ಳಬಹುದಾಗಿದೆ. ಶಿಬಿರದಲ್ಲಿ ಬಾಲಕ ಬಾಲಕಿಯರಿಗೆ ಹಾಕಿ, ಯೋಗ, ಪ್ರಾಣಾಯಾಮ ಹಾಗೂ ಅಥ್ಲೆಟಿಕ್ಸ್ ಸಂಬಂಧಿಸಿದಂತೆ ನುರಿತ ತರಬೇತುದಾರರಿಂದ ಶಿಬಿರ ಆಯೋಜಿಸಲಾಗಿದೆ. ಬೆಳಿಗ್ಗೆ 6:30 ಗಂಟೆಯಿಂದ 8:30 ಗಂಟೆಯವರೆಗೆ ತರಬೇತಿ ನೀಡಲಾಗುತ್ತದೆ ಎಂದು ತಿಳಿಸಿದರು. ಶಿಬಿರದಲ್ಲಿ ಪಾಲ್ಗೊಳ್ಳುವ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಬ್ರೆಡ್, ಬಾಳೆಹಣ್ಣು, ಮೊಟ್ಟೆ, ಹಾಲು ನೀಡಲಾಗುತ್ತದೆ. ಅಲ್ಲದೆ ಉಚಿತ ಬೇಸಿಗೆ ಶಿಬಿರದ ಅಂಗವಾಗಿ ಶಿಬಿರಾರ್ಥಿಗಳಿಗೆ ಶಿಬಿರದ ಕೊನೆಯ ದಿನ ಚಾರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದ ಅವರು, ಹೆಚ್ಚಿನ ಮಾಹಿತಿಗಾಗಿ ಹಾಗೂ ನೋಂದಣಿಗಾಗಿ 9448895950 ಹಾಗೂ 9448873999 ನಂಬರ್ಗೆ ಸಂಪರ್ಕಿಸುವಂತೆ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ನ ಕಾರ್ಯದರ್ಶಿ ಪಾರ್ಥ ಚಂಗಪ್ಪ, ಸಂಚಾಲಕರಾದ ಬಾಬು ಸೋಮಯ್ಯ, ಪ್ರಬಂಧಕಾರ ಕುಡೆಕಲ್ ಸಂತೋಷ್ ಇದ್ದರು.
ಮಡಿಕೇರಿಯಲ್ಲಿ 1934 ಇಸ್ವಿಯಲ್ಲಿ ಕೊರವಂಡ ತಿಮ್ಮಣ್ಣ ಅವರ ಅಧ್ಯಕ್ಷತೆಯಲ್ಲಿ ಪಾಲೇಕಂಡ ದೇವಯ್ಯ ಅಂತ ಹೇಳಿ ಸೆಕ್ರೆಟರಿಯಾಗಿ ಮತ್ತೆ ಮೇಜರ್ ಆದರು. ಆದರೆ ಆವಾಗ ಶುರು ಮಾಡಿದಂಥದ್ದು ಬರುವ 34ನೇ ಇಸ್ವಿಗೆ ಈ ಕ್ಲಬ್ನ, ಸ್ಪೋರ್ಟ್ಸ್ ಕ್ಲಬ್ನ 100ನೇ ವರ್ಷ ಆಗುತ್ತೆ. ನಾವೀಗ ಕಳೆದ 30 ವರ್ಷದಿಂದ ಉಚಿತ ಬೇಸಿಗೆ ಶಿಬಿರ. ಯಾಕೆ ಈ ಉಚಿತ ಮಾಡಲಿಕ್ಕೆ ಯಾವ ಉದ್ದೇಶ ಅಂತ ಹೇಳಿದ್ರೆ, ಈಗ ಬೇರೆ ಎಲ್ಲ ಕಡೆ ಕೋಚಿಂಗಿಗೆ 5,000ದಿಂದ 8,000ದವರೆಗೆ ಶುಲ್ಕ ವಸೂಲು ಮಾಡ್ತಾರೆ. ಆದರೆ ಇಲ್ಲಿ ಅಷ್ಟು ಶುಲ್ಕ ಕೊಟ್ಟು ತಾಕತ್ತಿಲ್ಲದವರಿಗೆ ಅವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಸಂದರ್ಭವೇ ಸಿಗೋದಿಲ್ಲ. ಅವರು ಯಾವುದೋ ಸಾಯಿ ಸೆಲೆಕ್ಷನ್ ಅಥವಾ ಬೇರೆ ಸ್ಪೋರ್ಟ್ಸ್ ಹಾಸ್ಟೆಲ್ಗೆ ಹೋಗಿ ಅವರ ಪ್ರತಿಭೆಯನ್ನು ಹೊರ ಹೆಚ್ಚಿ ಮುಂದಕ್ಕೆ ಹೋಗ್ಬೋದು. ಆದ್ದರಿಂದ ನಾವು ಈ ಬೇಸಿಗೆ ಶಿಬಿರ ಅದರ ನಾವು ಅದಕ್ಕೆ ಶ್ರೀ ದಿವಂಗತ ಸಿ.ವಿ. ಶಂಕರ್ ಅವರ ಹೆಸರನ್ನು ಇಡ್ತೀವಿ. ಅಂದರೆ ಅವರೇ ವಾಂಡ್ರಸ್ನಲ್ಲಿ ಅವರಿಂದ ಪಳಗಿದವರು. ಈಗ ನನ್ನ ಬಾಬು ಅವರಾಗಲಿ, ಪಾರ್ಥ ಅವರಾಗಲಿ, ಅವರೆಲ್ಲ ಅವರ ಗರಡಿಯಲ್ಲಿ ಪಳಗಿ ರಾಷ್ಟ್ರ ಮಟ್ಟದಲ್ಲಿ ಆಡಿದವರು. ಹಾಗೆ ವಾಂಡರ್ಸ್ ಕ್ಲಬ್ ಅಂದರೆ ಮ್ಯಾನ್ಸ್ ಕಮಾಂಡಿಂದ ಅಲ್ಲಿ ಆಟ ಆಡಿ ಮುಂದೆ ಹೋದವರು, ಒಲಿಂಪಿಕ್ಸ್ವರೆಗೆ ಹೋದವರು ತುಂಬ ಜನ ಇದ್ದಾರೆ. ಮಂಡೆಪಟ್ಟ ಮೊಣ್ಣಪ್ಪ ಆಗಿರ್ಬೋದು, ಎ.ಡಿ. ಸುಬ್ಬಯ್ಯ ಆಗಿರ್ಬೋದು, ವಿನೋದ್ ಚಿನ್ನಪ್ಪ ಆಗಿರ್ಬೋದು, ಆ ರೀತಿ ಅಮರಯ್ಯ, ಪಿ. ಕಾಳಯ್ಯ, ಪಾರ್ಥ ಅವರು ಮತ್ತು ಮುದ್ದಯ್ಯ ಅವರು, ಇವರೆಲ್ಲ ಅಲ್ಲೇ ಆಡಿ ಇದು ಮಾಡಿದವರು. ಆ ಇಂಡಿಯಾ ಕರ್ನಾಟಕ ಸ್ಟೇಟಿಗೆ ಆಡಿದವರು ಸಾಧಾರಣ 200ರ ಮೇಲೆ ಇದ್ದಾರೆ.
ರಾಷ್ಟ್ರಮಟ್ಟದಲ್ಲಿ ಆಡಿದವರು 50ಕ್ಕಿಂತ ಕಡಿಮೆ ಇಲ್ಲ, ಸರ್ವೀಸಸ್ ಎಲ್ಲ ಸೇರಿಸಿದರೆ. ಹಾಗೆ ನಾವು ಈ ಉಚಿತ ಶಿಬಿರ ಇವತ್ತಿಂದ ಶುರುವಾಗಿದೆ. ಇವತ್ತಿನ ಕಡಿಮೆ ಮಕ್ಕಳು ಬಂದಿದ್ದಾರೆ. ಅದಕ್ಕೆ ಪತ್ರಿಕಾಗೋಷ್ಠಿ ಮಾಡಿ ಸ್ವಲ್ಪ ಪ್ರಚಾರ ಸಿಕ್ಕಿದರೆ ಒಳ್ಳೆಯದಾಗ್ಬೋದು ಅಂತೇಳಿ ನಾವು ಈ ರೀತಿ ಒಂದು ಪ್ರಚಾರಕ್ಕಾಗಿ ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರೋದು. ಇದು ಶಿಬಿರ 1-4-2024ರಿಂದ 2-5-2024ರವರೆಗೆ ಮಡಿಕೇರಿ ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ 6 ವರ್ಷದಿಂದ 16 ವರ್ಷದ ಬಾಲಕ ಬಾಲಿಕೆಯರಿಗೆ ಹಾಕಿ, ಯೋಗ, ಪ್ರಾಣಾಯಾಮ ಮತ್ತು ಅಥ್ಲೆಟಿಕ್ಸ್ ಇದರಲ್ಲಿ ನುರಿತ ತರಬೇತಿದಾರರಿಂದ ಕರೆಸಿ ಉಚಿತವಾಗಿ ಮಾಡ್ತೀವಿ. ಬೆಳಿಗ್ಗೆ ಸಮಯ 6:30ರಿಂದ 8:30ರವರೆಗೆ. ಅಲ್ಲಿಂದ ಶಿಬಿರದಲ್ಲಿ ಭಾಗವಹಿಸುವ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ನಾವು ಬ್ರೆಡ್, ಬಾಳೆಹಣ್ಣು, ಮೊಟ್ಟೆ ಮತ್ತು ಹಾಲು ಕೊಡ್ತೀವಿ. ಆಮೇಲೆ ನಾವು ಒಂದು ಟ್ರೆಕ್ಕಿಂಗ್ ಇಟ್ಟಿರ್ತೀವಿ, ಯಾವುದಾದ್ರು ಒಂದು ಬೆಟ್ಟಕ್ಕೆ ಚಾರಣ. ಅದಕ್ಕೆ ಮಾತ್ರ ಅದು ಅವರ ಜೊತೆಯಲ್ಲಿ ಅವರ ಪೋಷಕರು ಬರ್ಬೋದು.